ಡಿ ದೇವರಾಜ್ ಅರಸುರವರ 110ನೇ ದಿನಾಚರಣೆ ಸಮಾರಂಭ ಚಿಂತಾಮಣಿ ನಗರ ಭಾಗದಲ್ಲಿರುವ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ದೇವರಾಜ ಅರಸುರವರ 110ನೇ ಜನ್ಮ ದಿನಾಚರಣೆಯನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದ ಆನಂದ್ ರವರು ಮಾತನಾಡಿ, ದೇವರಾಜ್ ಅರಸುರವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಇವರನ್ನು ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಕರೆಯಲಾಗ್ತಿತ್ತು. ಎಲೆಕ್ಟ್ರಾನಿಕ್ ಸಿಟಿ ಕಟ್ಟಲು ಕಾರಣೀಭೂತರು. ಮೈಸೂರು ರಾಜ್ಯ 1973 ನವೆಂಬರ್ 1ರಂದು ಕರ್ನಾಟಕ ಎಂದು ಮರುನಾಮಕರಣಗೊಂಡ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ರು. ಅಧಿಕ ಅವಧಿ ಮುಖ್ಯಮಂತ್ರಿಯಾಗಿದ್ರು. ಇವರು ಅಧಿಕಾರ ಅವಧಿಯಲ್ಲಿ ಹಿಂದುಳಿದ ವರ್ಗದ ಆಯೋಗವನ್ನ ಎಲ್ಜಿ ಹಾವನೂರು ಅವರ ನೇತೃತ್ವದಲ್ಲಿ ಸ್ಥಾಪಿಸಿದ್ರು. ಇವರು ಭೂ ಸುಧಾರಣೆ ಮತ್ತು ಉಳುವವನೇ ಹೊಲದ ಒಡೆಯ ಕಾನೂನುಗಳನ್ನ ಜಾರಿಗೆ ತಂದ್ರು. ಇವರ ಜನ್ಮ ಶತಮಾನೋತ್ಸವವನ್ನ 2015 ಅಕ್ಟೋಬರ್ 20ರಿಂದ ಒಂದು ವರ್ಷದ ಕಾಲ ಕರ್ನಾಟಕ ಸರ್ಕಾರವು ಆಚರಿಸಿತು. ಇವರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಗ್ರಾಮದವರಾಗಿದ್ದು, ಜನ್ಮ ಶತಮಾನೋತ್ಸವ ಆಚರಿಸುವ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವು ಇವರು ಜನಿಸಿದ ಗ್ರಾಮವನ್ನು ದತ್ತು ಗ್ರಾಮವಾಗಿ ಸ್ವೀಕರಿಸಿತು. ಇವರ ಅಧಿಕಾರ ಅವಧಿಯಲ್ಲಿ ರಾಷ್ಟ್ರಪತಿ ಆಡಳಿತವು ಎರಡನೇ ಬಾರಿಗೆ ಕರ್ನಾಟಕದಲ್ಲಿ ಜಾರಿಗೆ ಬಂದಿತ್ತು. ಇವರು 1976ರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ನಿರ್ಮಾಣ ಮಾಡಲು ಶಿಲಾನ್ಯಾಸ ಮಾಡಿದ್ರು. ಎಲೆಕ್ಟ್ರಾನಿಕ್ ಸಿಟಿ ಪರಿಕಲ್ಪನೆಯು ರಾಮಕೃಷ್ಣ ಬಾಳಿಗ ಅವರದ್ದಾಗಿದ್ದು, ಆರ್.ಕೆ. ಬಳಿಗ ಅವರನ್ನು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಪಿತಾಮಹ ಎಂದು ಕರೆಯುತ್ತಾರೆ. ಭಕ್ತಿ ಯುಗದ ಪ್ರಭಾವ ಹರಿದಾಸರುಗಳು ಪ್ರವೇಶ ಕರೆದುಕೊಂಡು ಹೊಸ ರೂಪ ಪಡೆದಾಗ ಯಕ್ಷಗಾನವು 20ನೇ ಶತಮಾನದ ಉತ್ತರಾರ್ಧದಲ್ಲಿ ಬೇರೊಂದು ತಿರುವನ್ನ ಪಡೆದುಕೊಳ್ಳುವುದಕ್ಕೆ ಮಸೂದೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕೆಆರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆನಂದ್, ಹಿಂದುಳಿದ ಕಲ್ಯಾಣ ತಾಲೂಕು ಅಧಿಕಾರಿಗಳಾದ ಸಕ್ಪಾಲ್ ಆರ್, ಡಿವೈಎಸ್ಪಿ ಮುರಳೀಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ವಿ, ಪೌರಾಯುಕ್ತರಾದ ಚಲಪತಿ, ನಗರಸಭೆಯ ಅಧ್ಯಕ್ಷರಾದ ಜಗನ್ನಾಥ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಅಶೋಕ್ ಕುಮಾರ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಮುನಿನಾರಾಯಣಪ್ಪ, ಹಿಂದುಳಿದ ವರ್ಗದ ಇಲಾಖೆಯ ಸಿಬ್ಬಂದಿ ಮತ್ತು ಮಕ್ಕಳು ಹಾಜರಿದ್ದರು.
ಒಂದು ಯೋಚನೆ ಇಲ್ಲದೆ, ಒಂದು ಗುರಿ ಇಲ್ಲದೆ ಇರ್ತಕ್ಕಂಥವ್ರು ನಾವೇ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನಮ್ಗೆ ಗಗನಯಾತ್ರಿಗಳಾಗಿ, ಬೇರೆ ವಿಜ್ಞಾನಿಗಳಾಗಿ, ಸಾಧಕರಾಗಿ ನಮ್ಗೆ ಅಲ್ಲೊಬ್ರು ಇಲ್ಲೊಬ್ರು ಕಾಣಿಸ್ತಾ ಇದಾರೆ. 1950ರವರೆಗೂ, 56ರವರೆಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅತ್ಯಂತ ಎತ್ತರಕ್ಕೆ, ಅತ್ಯಂತ ವಿಶ್ವಜ್ಞಾನಿಯಾಗಿ ಮಿಂಚಿದವರು. ಹೇಳಿದ್ರು, 64 ಸಬ್ಜೆಕ್ಟ್ಸ್ ಅಲ್ಲಿ 34 ಡಿಗ್ರಿಗಳನ್ನ ಪಡೆದಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಆದ್ರೆ 140 ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಅಂಬೇಡ್ಕರ್ ಆಗ್ಬೇಕಾಗಿತ್ತು? ಯಾಕೆ ಆಗ್ತಾ ಇಲ್ಲ? ಯಾಕೆ ಗುರಿ ಇಲ್ಲ? ಸೊ ಮಕ್ಕಳಿಗೆ ನಾನು ಹೇಳುವಂಥದ್ದು, ಇಡೀ ಒಂದು ಭಾರತ ದೇಶದಲ್ಲಿ 950ಕ್ಕೂ ಹೆಚ್ಚು ಯೂನಿವರ್ಸಿಟೀಸ್ ಇದಾವೆ, 51,000 ಡಿಗ್ರಿ ಕಾಲೇಜ್ಗಳಿದಾವೆ. ಅದರಲ್ಲಿ 3 ಕೋಟಿ 20 ಲಕ್ಷದಿಂದ 3 ಕೋಟಿ 50 ಲಕ್ಷ ಜನ ವಿದ್ಯಾರ್ಥಿಗಳು ಡಿಗ್ರಿಯನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇದನ್ನ ಮೋಹನ್ ದಾಸ್ ಪೈ ಅನ್ನೋರು ಒಂದು ಅನಾಲಿಸಿಸ್ ರಿಪೋರ್ಟ್ಸ್ ಅನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಪಾಸ್ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು 3 ಕೋಟಿ 50 ಲಕ್ಷದಲ್ಲಿ ಬರೀ 88 ಲಕ್ಷ ಜನ ಅಥವಾ 90 ಲಕ್ಷ ಜನ ಮಾತ್ರ. ಇನ್ನು ಉಳಿದಿರೋರ್ ಕತೆ ಬಿಡಿ. ಪಾಸ್ ಆಗ್ತಾ ಇರ್ತಕ್ಕಂಥ ಸಂಖ್ಯೆಯಲ್ಲಿ 90 ಲಕ್ಷ ಜನದಲ್ಲಿ ಬರೀ 10% ಮಾತ್ರ ಉದ್ಯೋಗಗಳು ಸಿಗ್ತಾ ಇದಾವೆ. ಅದು self employment, government employment, private employment. ಉಳಿದವ್ರ ಕತೆ ಏನು? ಸೊ ಹಾಗಾದ್ರೆ 2 ಕೋಟಿ ಜನಸಂಖ್ಯೆ ಫೇಲ್ ಆಗಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದಾರೆ? ಪಾಸ್ ಆಗಿ ಇನ್ನ ಉಳಿದಿರ್ತಕ್ಕಂಥ 90 ಲಕ್ಷ ಜನ ಏನ್ ಮಾಡ್ತಾ ಇದಾರೆ? ಯಾಕೆ ಅವ್ರಿಗೊಂದು ಗುರಿ ಇಲ್ಲ, ಪ್ರಾಪರ್ ಗೋಲ್ ಇಲ್ಲ? ಸೊ ಹಂಗಾಗಿ ವಿದ್ಯಾರ್ಥಿಗಳು ಹಿಂದುಳಿತಾ ಇರ್ತಕ್ಕಂಥ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ನೋಡಿ, ಕೃತಯುಗ ಇತ್ತು, ತ್ರೇತಾಯುಗ ಇತ್ತು, ದ್ವಾಪರ ಯುಗ ಇತ್ತು, ಇದು ಕಲಿಯುಗ. ಕಲಿಯುಗದಲ್ಲಿ ಇದು ಜ್ಞಾನಯುಗ. ಈ ಜ್ಞಾನ ಇಲ್ಲ ಅಂತಂದ್ರೆ, ನಾಲೆಡ್ಜ್ ಯುಗ ಇಲ್ಲ ಅಂತಂದ್ರೆ ಖಂಡಿತ ನೀವೆಲ್ಲ ಔಟ್ಡೇಟೆಡ್ ಆಗ್ತೀರಿ. ಸೊ ಮೊಬೈಲ್ ನಿಮ್ಮನ್ನ ಬೆನ್ನು ಬಿಡದೆ ಕಾಯ್ತಾ ಇದೆ. ಪ್ರತಿಯೊಬ್ರು ಜೋಬಲ್ಲೂ ಇವತ್ತು ಮೊಬೈಲ್ ಇರ್ತದೆ. ಪ್ರತಿ ಮಲಗೋವಾಗ್ಲೂ ನೋಡ್ತಾ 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 ಹಂಗೆ ಮಲಗಿ ನಿದ್ದೆ ಮಾಡ್ತಾ ಇರ್ತೀರಿ. ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ. ಆದ್ರೆ ಮೊಬೈಲ್ ಯಾಕೆ ಬೇಕು, ಎಲ್ಲಿ ಬಳಸ್ಕೋಬೇಕು ಅನ್ನೋದನ್ನ ಎಷ್ಟು ಜನಕ್ಕೆ ಮಾತ್ರ ಗೊತ್ತಿದೆ. ಬರೀ ರೀಲ್ಸ್ ನೋಡ್ತಾ ಇದೀರಿ. ರೀಲ್ಸ್ ನೋಡ್ತಾ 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 ಎಷ್ಟು ಜನ ರೀಲ್ಸ್ ನೋಡ್ತಾ ಇದ್ರಿ. ರೀಲ್ಸ್ ಮಾಡಿರೋನು ದುಡ್ಡು ಮಾಡ್ಕೊಳ್ತಾ ಇದ್ದಾನೆ. ರೀಲ್ಸ್ ನೋಡ್ತಾ ಇರೋರು ನೀವು ನಿಮ್ಮ ಹಣವನ್ನ ಮತ್ತೆ ನಿಮ್ಮ ಸಮಯವನ್ನ ವ್ಯರ್ಥ ಮಾಡಿ ಕಳೀತಾ ಇದೀರಿ. ಇದು ಇತ್ತೀಚೆಗೆ SLC result ಬಂದಾಗ ನಮ್ಗೆ ಬಹಳ ಒಂದು ನಿರುತ್ಸಾಹ ಆಯ್ತು. ಇಷ್ಟೊಂದು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಕನಿಷ್ಠ 35 ಮಾರ್ಕ್ಸ್ ತಗೊಳಕ್ಕೂ ನಮ್ ಕೈಲಿ ಆಗ್ತಾ ಅಲ್ವಾ ಅಂತೇಳಿ. PU result ಬಂದಾಗ ಇನ್ನೂ ಅತಿ ನಮಗೆ ದುಃಖ ಆಗಿರ್ತಕ್ಕಂಥದ್ದು. ಮಕ್ಕಳೆಲ್ಲ ಏನು ಯೂತ್ಸ್ ಎಲ್ಲ ಏನಾಗ್ತಾರೆ ಅಂದ್ರೆ ಮುಂದೆ ಮುಂದೆ ಓದ್ತಾ, SLC ಇಂದ ಓದ್ತಾ, PUC ಓದ್ತಾ, ಡಿಗ್ರಿ ಮಾಡ್ತಾ, ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ಸ್ ಅಂತ ಅನ್ಕೊಳ್ತೀನಿ ನಾನು. ನಾಮಭಾರತಿ ಯತ್ರ ಸಂತತಿ. ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ. ಆದ್ರೆ ಕಷ್ಟ ನಮ್ಮ ದಶರಥ್ ಮಾಂಜಿ ಅವ್ರಿಗಿಂತ ಏನ್ ಕಷ್ಟ ಏನಿಲ್ಲ. 22 ವರ್ಷಗಳ ಕಾಲ ಸತತವಾಗಿ ಅವರು ಬೆಟ್ಟನ ಕುಟ್ಟಿ ಒಂದು ರಸ್ತೆಯನ್ನು ಮಾಡ್ತಾರೆ. ಅದಕ್ಕಿಂತ ಕಷ್ಟ ಏನಿಲ್ಲ. ನಿಮ್ ತಂದೆ ತಾಯಿ ನಿಮ್ಮನ್ನ ಸಾಕೋದಕ್ಕೆ, ನಿಮ್ಮನ್ನ ಬಟ್ಟೆಗಳು ಕೊಡ್ಸೋದಕ್ಕೆ, ನಿಮ್ಗೆ ಶೂಗಳು ಕೊಡ್ಸೋದಕ್ಕೆ, ನಿಮ್ಗೆ ಬೇಕು ಬೇಡಗಳನ್ನ ಎಲ್ಲನ್ನೂ ತೀರ್ಸೋದಕ್ಕೆ ತಂದೆ ತಾಯಿಗಳು ಅವರ ಜೀವನವನ್ನ, ಅವರ ಬೆವರನ್ನ, ಅವರ ಕಷ್ಟನ ಮುಡುಪಾಗಿಟ್ಟಿದ್ದಾರೆ. ಆದ್ರೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನಿಲ್ಲ.
ಕಷ್ಟ ಕಾಣಿಸಿದಾಗ ಮಾತ್ರ ನೀವೇ ಇನ್ಸ್ಪೈರ್ ಆಗ್ತೀರಿ. ಅದಕ್ಕೆ ಪ್ರತಿ ಹಂತದಲ್ಲೂ ನೀವು ಒಂದು ತುಳಿತಾ ಇರಬೇಕು, ನಿಮ್ಮ ರಕ್ತ ಕುದೀತಾ ಇರಬೇಕು, ಏನಾರು ಒಂದು ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅಂತೇಳಿ. ಸಾಧನೆ ಮಾಡದೆ ಸತ್ರೆ ಸಾವಿಗೆ ಅವಮಾನ ಆಗುತ್ತೆ. ಸಾಕಷ್ಟು ಸಾವಿರ ಸಾವಿರ ಸವಾಲಿದ್ರು ನಿಮ್ಗೆ ಸಾಧಿಸೋ ಒಂದು ಛಲ ಇರಬೇಕು, ಅದರಲ್ಲಿ ಒಂದು ಆತ್ಮವಿಶ್ವಾಸ ನಿಮಗಿರ್ಬೇಕು. ಸೊ ಒಂದು ನಾವು ಯಾವ ರೀತಿ ಒಂದು ನಮ್ಮ ಚರಿತ್ರೆಗಳಲ್ಲಿ ಎಲ್ಲ ಒಂದು ವೀರರ ಅಥವಾ ಒಂದು ಚರಿತ್ರೆಕಾರರನ್ನ ನೆನೆಸ್ಕೊಂಡಾಗ ನಾವೇನಾದ್ರೂ ಮಾಡಿ ಸಾಯ್ಬೇಕಲ್ಲ ಅನ್ನೋ ಅನ್ಸುತ್ತೆ. ಆದ್ರೆ ನಾವೇನು ಮಾಡದೆ ಸತ್ರೆ ನಾವು ಕಡು ಪ್ರಾಣಿಗಳಿಗಿಂತನೂ ನಮ್ಮ ಜೀವನ ವ್ಯರ್ಥ ಆಗುತ್ತೆ. ಅದಕ್ಕೆ ಒಂದು ಶ್ರೀಶ್ರೀ ಅವರೊಂದು ಹೇಳ್ತಾ ನಾನು ಇದನ್ನು ಮುಗಿಸ್ತೀನಿ. ಏನೋ ಒಂದು ಉದ್ಯೋಗ ಮಾಡಿದ್ರೆ ಆಯ್ತು, ಏನೋ ಒಂದು ಡಿಗ್ರಿ ಪಡೆದುಕೊಂಡ್ರೆ ಆಯ್ತು, ಏನೋ ಒಂದು ಏನೋ ಒಂದು ಏನೋ ಒಂದು ಅಂತೇಳಿ ನಮ್ಮ ಒಂದು ಗುರಿನ ಮರೆತು ನಾವು ಜೀವನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಬೇರೆಯವ್ರನ್ನ ವಂಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಮೈ ಬಗ್ಸಕ್ಕಾಗೋದಿಲ್ಲ, ಕಷ್ಟ ಪಡಕ್ಕಾಗೋದಿಲ್ಲ. ಸೊ ಅಂತ ಇದ್ರಲ್ಲಿ ನಾವು ಬದುಕ್ತಾ ಇದೀವಿ. ದಯವಿಟ್ಟು ಇವತ್ತಿಗೆ ಎಷ್ಟೋ ಜನ ದೈಹಿಕವಾಗಿ ಸತ್ತು ಮಾನಸಿಕವಾಗಿ ಬದುಕಿರ್ತಕ್ಕಂಥ ಜನ ನಮ್ಮಲ್ಲಿದ್ದಾರೆ. ಸ್ವತಂತ್ರ ಹೋರಾಟಕ್ಕೆ ಮಣಿದಂತ ಸಾವಿರಾರು ಸಂಖ್ಯೆಯಲ್ಲಿ ಬೆವರು ರಕ್ತ ಸುರಿಸಿ ಪ್ರಾಣತ್ಯಾಗವನ್ನ ಮಾಡಿ ಸ್ವತಂತ್ರಕ್ಕಾಗಿ ನಮಗೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಬಹಳಷ್ಟು ಇವತ್ತಿಗೂ ಜನ ನಮ್ಮಲ್ಲಿ ಬದುಕಿದ್ದಾರೆ. ಸಪ್ತ ಸಾಗರವನ್ನ ದಾಟಿ ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ, ಹಿರಿಮೆ ಮತ್ತೆ ಗರಿಮೆಯನ್ನ ಸಾರಿ, ಜಗತ್ತಿಗೆ ಸಾರಿ ನಮಗೆ.